ಎಲ್ಲರಿಗೂ 2025ರ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ವಿಷಯಕ್ಕೆ ಬರ್ತೀನಿ ನಾನು. ಭಾಳಷ್ಟು ವಿದ್ಯಾರ್ಥಿಗಳು KSET 2025ರ ಪರೀಕ್ಷೆ ಮುಂದೆ ಹೋಗುತ್ತಾ ಅಥವಾ ಅದು ಮತ್ತೊಂದು ಸಲ ಏನು ಎಕ್ಸಾಮ್ಸ್ ನವಂಬರ್ 2ಕ್ಕೆ ಬಿಟ್ಟು ಮುಂದೆ ಏನಾದರೂ ನಡೆಸ್ತಾರಾ, ಮತ್ತೊಂದು ಸಲ ಅವಕಾಶ ಕೊಡ್ತಾರಾ ಅಂತ ಏನಾದರೂ ಕೇಳ್ತಾ ಇದ್ರಿ. ಸೊ ನೋಡಿ, ನವಂಬರ್ 1 ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿ ನವಂಬರ್ 2 100% ನಿಮಗೆ ಪರೀಕ್ಷೆ ನಡೀತದೆ. ಸೊ ನೀವು ಅದ್ರ ಬಗ್ಗೆ ಏನು ಥಿಂಕ್ ಮಾಡೋಂಗಿಲ್ಲ. ಇನ್ನು ಎರಡನೇ ಪ್ರಶ್ನೆ ಇನ್ನೊಂದು ಬಹಳ ಮುಖ್ಯವಾಗಿರೋದು ಏನಂತಂದರೆ, ಕೊನೆಯ ಒಂದು ತಿಂಗಳು ಉಳಿದಿದೆ, ಇದು ಬಹಳ ಮುಖ್ಯ ಇದೆ. ಇಷ್ಟು ದಿನ ನೀವೇನು ಮಾಡಿರೋ, ಎಷ್ಟು ಓದಿದಿರೋ, ಎಷ್ಟು ಬಿಟ್ಟಿರೋ, ಅದು ಬಹಳ ಮುಖ್ಯ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಈ ಒಂದು ತಿಂಗಳು ಬಹಳ ಇಂಪಾರ್ಟೆಂಟ್ ಇದೆ. ಸೊ ಯಾಕಂತಂದ್ರೆ ಎಕ್ಸಾಮ್ ಸಮೀಪ ಬಂದಾಗ ಇವು ನೀವು 100% ಫೋಕಸ್ ಮಾಡಬೇಕಾಗತ್ತೆ. ಎಸ್ಪೆಷಲಿ ನಿಮ್ಮ ರೀಡಿಂಗ್ ಆ್ಯಕ್ಟಿವಿಟಿ ಬಹಳ ಆಗಬೇಕಾಗತ್ತೆ. ಯಾಕಂದರೆ ಒಂದು ಪ್ರಶ್ನೆಯನ್ನು ನೀವು ಅಲ್ಲಿ ಓದಿ ಬೇಗನೆ ಅರ್ಥ ಮಾಡ್ಕೋಬೇಕು ಕಡಿಮೆ ಸಮಯದಲ್ಲಿ ಅಂತಂದರೆ ನೀವು ಅಷ್ಟೇ ಬೇಗನೆ ಏನು ಮಾಡಿರ್ಬೇಕಾಗತ್ತೆ, ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸೊ ಪ್ರಾಕ್ಟೀಸ್ ಮಾಡಬೇಕಂತಂದರೆ ನಾನು ಕೆಲವೊಂದಿಷ್ಟು ಟಿಪ್ಸನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಗೆ. ಈ ಒಂದು ತಿಂಗಳೊಳಗೆ ನೀವು ಹೆಚ್ಚಿಗೆ ಏನು ಮಾಡಬೇಕು ಅಂತಂದರೆ, ಈಗ ನೀವೇನು ಓದಿರಲ್ಲ ಅದ್ರ ಜೊತೆಗೇ ಅದನ್ನು ಓದಿರೋದನ್ನು ನೀವು ಮತ್ತೆ ರಿವಿಷನ್ ಮಾಡ್ತಾ, ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇದೆಯಲ್ಲ, ಆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಒಳಗೆ ಇರುವಂಥ MCQಗಳನ್ನು ಬಿಡಿಸ್ರಿ. ಇದು ಪಾಯಿಂಟ್ ನಂಬರ್ 1. ಆ MCQ ಒಳಗೆ ಆಪ್ಷನ್ಸ್ ಇರ್ತಾವಲ್ಲ, ಆ ಆಪ್ಷನ್ಸ್ ಮೇಲೆ ನೀವು ಹೆಚ್ಚು ಸ್ವಲ್ಪ ಶಾರ್ಟ್ ನೋಟ್ಸನ್ನು ಮಾಡ್ತಾ ಹೋಗ್ರಿ, ಅದು ಬಹಳ ಮುಖ್ಯ ಆಗುತ್ತೆ. ಇನ್ನು ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದರೆ, ಎಲ್ಲ ಬೇರೆ ಬೇರೆ ರಾಜ್ಯದ್ದು ನಿಮಗೆ ನಿಮ್ಮ ಸಬ್ಜೆಕ್ಟ್ ರಿಲೇಟೆಡ್ ಇರುವಂತಹ ಸೆಟ್ ಕ್ವಶನ್ ಪೇಪರ್ಸನ್ನು ಡೌನ್ಲೋಡ್ ಮಾಡ್ಕೋರಿ. ಸೊ ಇಂಟರ್ನೆಟಲ್ಲಿ ಹೋಗಿ ಅಲ್ಲಿ ಪ್ಲೀಸ್ ಡೌನ್ಲೋಡ್ ಮಾಡ್ಕೊಂಡು ಆ ಕ್ವಶನ್ ಪೇಪರ್ಸ್ ಎಲ್ಲ ಸಾಲ್ವ್ ಮಾಡಿ, that is very important. ಮೂರನೇದು, ನೀವೇನು ಓದಿರಿ ಅದನ್ನು ಮತ್ತೆ ರಿವಿಷನ್ ಮಾಡಿರಿ, ಅದನ್ನು ರೀರೈಟ್ ಮಾಡಿರಿ, ಮತ್ತು ಅದನ್ನು ರೀಅನಲೈಸ್ ಮಾಡ್ಕೋರಿ. ಅದು ಬಹಳ ಮುಖ್ಯ ಆಗ್ತದೆ. ಯಾಕೆಂದರೆ ಪರೀಕ್ಷೆ ಒಳಗಡೆ ಕೇವಲ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಮೇಲೆ ಪ್ರಶ್ನೆಗಳು ಬರುವುದಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಮೇಲೆ, ಅನಲೈಸಿಸ್ ಮೇಲೆ ಕೂಡ ಪ್ರಶ್ನೆಗಳು ಬರ್ತಾವೆ, ಅದು ನಿಮಗೆ ಗೊತ್ತಿರಲಿ. ಮತ್ತು ಇನ್ನೊಂದು ವಿಚಾರ ಏನಂತಂದರೆ, ಸೊ ನೀವು try to know what is it, okay, ಆ ಕಾನ್ಸೆಪ್ಟ್ ಏನು ಅಂತ ಅರ್ಥ ಮಾಡ್ಕೋರಿ, ಅದು ಅಷ್ಟು ಸಾಕಾಗ್ತದೆ. ಮತ್ತು ಕೆಲವೊಂದಿಷ್ಟು ಇಸ್ವಿಗಳನ್ನು ಮತ್ತು ಕೆಲವೊಂದಿಷ್ಟು ವಿಷಯಗಳನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಪರೀಕ್ಷೆ ಒಳಗಡೆ ನಿಮಗೆ ಏನು ಬೇಡಿಕೆ ಇದೆ ಅದನ್ನು ನೀವು ಹೋಗ್ತಾ ಹೋಗ್ರಿ. ಕವರ್ ಈಸಿ ಟಾಪಿಕ್ಸ್ ಲೈಕ್ ನೀವು ಮ್ಯಾಥಮೆಟಿಕಲ್ ರೀಸನಿಂಗ್ ಮತ್ತು ಲಾಜಿಕಲ್ ರೀಸನಿಂಗ್ ಅಂತೆಲ್ಲ ಬಂದಾಗ, ಸೊ ನೀವು ಡೈರೆಕ್ಷನ್ ಟೆಸ್ಟ್ ಆಗಿರ್ಬೋದು, ಮಿಸ್ಸಿಂಗ್ ನಂಬರ್ ಆಗಿರ್ಬೋದು, ಓಕೆ, ಕೋಡಿಂಗ್ ಡಿಕೋಡಿಂಗ್ ಆಗಿರ್ಬೋದು, ಮತ್ತು ಆಮೇಲೆ ಇವೇನು ಬ್ಲಡ್ ರಿಲೇಷನ್ಶಿಪ್ ಮೇಲೆ ಪ್ರಶ್ನೆಗಳು ಏನು ಬರ್ತಾವಲ್ಲ, ಸೊ ಬಹಳ ಈಸಿ ಟಾಪಿಕ್ ಇದೆ. ಸೊ ನೀವೇನು ಭಯಪಡೋ ಅವಶ್ಯಕತೆ ಇಲ್ಲ, ಇವನ್ನೆಲ್ಲ ಕವರ್ ಮಾಡ್ಕೋರಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, don't read extra. ಬಹಳಷ್ಟು ಓದೋ ಅವಶ್ಯಕತೆ ಇಲ್ಲ ಇಲ್ಲಿ. ಪರೀಕ್ಷೆಗೆ ಏನು ಓದಿದೆ, ಏನು ಮುಖ್ಯವಿದೆ ಅದನ್ನಷ್ಟು ಓದ್ಕೋರಿ, ಅದು ಬಹಳ ಮುಖ್ಯ ಆಗುತ್ತೆ. ಸೊ ಅದ್ರ ಜೊತೆ ಜೊತೆಗೆ ನೀವು ಬೇರೆ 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 ಇವೇನು ವೇರಿಯಸ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳೇನು ಅದಾವಲ್ಲ ಅವುಗಳನ್ನ ಸಾಲ್ವ್ ಮಾಡ್ತಾ ಹೋಗಿ. I hope ಇದು ನಿಮಗೆ ಭಾಳ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ಈ ಒಂದು ವಿಡಿಯೋ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.